ಅಧ್ಯಕ್ಷರಾದಂಥ DK Shivakumar ಅವರು ನಮ್ಮ ಸಮಾಜದ ಮುಖಂಡರು ಐದು ಜನಕ್ಕೆ ಮಾಡಿದ್ದಾರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ. ಬಹಳ ಸಂತೋಷದ ಮಾತು. ಯಾಕಂದ್ರೆ ನಮ್ಮ ಕ್ರಿಶ್ಚಿಯನ್ ಅಂದ್ರೆ ಕಮಿಟಿ ಅಂದ್ರೆ ಈ ಕಾಂಗ್ರೆಸ್ ಬೆನ್ನೆಲುಬು ಇದ್ದಪ್ಲೆ ಆ ಶಕ್ತಿ ಇದೆ. ಅವರು ಬೇರೆ ಜನ, ಅನ್ಯ ಜನ ಯಾರು ಯಾರು BJP ಕೋಮುವಾದಿ ಪಕ್ಷದವರು ಏನಂತಾರ, ಅವರು ಏನು ಡಿಪಾಸಿಟ್, ಕಾಂಗ್ರೆಸ್ ಡಿಪಾಸಿಟ್ ಹೆಂಗದು ಅಮೌಂಟ್ ಇಕ್ತ ಡಿಪಾಸಿಟ್ ಇದ್ದಪ್ಲೆ ಕಾಂಗ್ರೆಸ್ ಓಟ್ ಅಂತ ತಿಳ್ಕೊತಿದ್ದಾರೆ ಭಾಗ್ಯ ಆ ಬಂಧುಗಳೇ. ಅಸ್ಲಕ ಈ ಕೊಡುಗೆ ಕೊಟ್ಟಿದಾರ ಹೈಕಮಾಂಡ್ ಮಲ್ಲಿಕಾರ್ಜುನ ಖರ್ಗೆ ಅವರು ಆಗಲಿ, ಸುರ್ಜೇವಾಲ ಅವರಾಗಲಿ, ವೇಣುಗೋಪಾಲ್ ಅವರಾಗಲಿ, DK Shivakumar ಅವರಾಗಲಿ, ಸಿದ್ದರಾಮಯ್ಯ ಅವರಾಗಲಿ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಇನ್ಚಾರ್ಜ್ ಆದಂಥ ಈಶ್ವರ್ ಖಂಡ್ರೆ, ಈ ಭಾಗದ ಧೀಮಂತ ನಾಯಕರು ಈಶ್ವರ್ ಖಂಡ್ರೆ ಅವರಾಗಲಿ, ಆಮೇಲೆ ಬೀದರ್ ಜಿಲ್ಲಾದ ರಹೀಂ ಖಾನ್ ಮಂತ್ರಿಗಳಾಗಲಿ, ಎಲ್ಲ ಮುಖಂಡರಿಗೆ ನಾವು ನಮ್ಮ ಜಿಲ್ಲಾ ವತಿ ಕಡೆಯಿಂದ, ನಮ್ಮ ಕರ್ನಾಟಕ ಕ್ರಿಶ್ಚಿಯನ್ ಕಮಿಟಿ ಕಡೆಯಿಂದ ಎಲ್ಲ ಕಡೆಯಿಂದ ಧನ್ಯವಾದ ಅಂತ ಹೇಳಿ, ಅವರಿಗೆ ಧನ್ಯವಾದ ಸಲ್ಲಿಸುವ ಅಂತ ಹೇಳಿ, ನನ್ನ ಹೆಸರು ಶಾಮಣ್ಣ ಬೊಂಬುರ್ಗಿ, ಕಾಂಗ್ರೆಸ್ ಯುವ ಮುಖಂಡರು.
ಕರ್ನಾಟಕ ಕಾಂಗ್ರೆಸ್ ಅಲ್ಲದೆ ರಾಷ್ಟ್ರೀಯ ಕಾಂಗ್ರೆಸ್ ವತಿಯಿಂದ ನಮ್ಮ ಜಿಲ್ಲೆಯ ಇಬ್ಬರು ನಮ್ಮ ಯುವ ನಾಯಕರಿಗೆ ಒಳ್ಳೆ ಸ್ಥಾನವನ್ನು ಕೊಟ್ಟಿದ್ದಾರೆ. ಒಂದು ರಾಜ್ಯದ ಉಪಾಧ್ಯಕ್ಷ ಮತ್ತು ನಮ್ಮ ನಗರಸಭೆಯ ಸದಸ್ಯರಾಗಿ. ನಮ್ಗೆ ಬಹಳ ಆಸೆ ಇತ್ತು, ನಾವು ಕೇಳ್ತಾ ಇದ್ದೀವಿ, ನಾವು 100ಕ್ಕೆ 99% ಕಾಂಗ್ರೆಸ್ಸಿಗರಾಗಿದ್ದೇವೆ, ಆದ್ರೆ ನಮ್ಗೆ ಯಾಕೆ ಸ್ಥಾನ ಸಿಗ್ತಿಲ್ಲಪ್ಪ ಅಂತ ನಮ್ಗೆ ನೋವಿತ್ತು. ಆದ್ರೆ ಇವತ್ತು ನಮ್ಮ ಹೈಕಮಾಂಡು, ನಮ್ಮ DK Siddaramaiah sir ಅವರು, ಸಿದ್ದರಾಮಯ್ಯ ಸರ್ ಅವರು, ಅವರೆಲ್ಲರೂ ಇವತ್ತು ನಮ್ಮನ್ನು ಕಣ್ತೆರೆದು ನೋಡಿ, ಇವತ್ತು ಹೌದು ಕ್ರೈಸ್ತರು ನಮ್ಮ ಜೊತೆ ಇದ್ದಾರೆ, ಅವ್ರಿಗೆ ನಾವು ಸ್ಥಾನಮಾನ ಕೊಡ್ಬೇಕಂತ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಕೂಡ ನಮ್ಮ ಸ್ಥಾನ ಮಾಡಿದ್ದಾರೆ. ಅದೇ ವಿಶೇಷವಾಗಿ ನಮ್ಮ ಬೀದರ್ಗೆ ಸ್ಥಾನಮಾನ ಕೊಟ್ಟಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ನಮ್ಮ ಬಹಳಷ್ಟು ನಮ್ಮ ನಾಯಕರಿದ್ದಾರೆ, ಯುವ ನಾಯಕರಿದ್ದಾರೆ. ಈ ಸಂಜಯ್ ಜಾಗೀರ್ದಾರ್ ಅವರು ಕೂಡ ಬಹಳಷ್ಟು ಕೆಲಸ ಮಾಡಿದ್ದಾರೆ. ಈ ತರ ಬಹಳಷ್ಟು ನಮ್ಮ ನಾಯಕರಿದ್ದಾರೆ. ಅವ್ರು ಮುಂದಿನ ದಿನಗಳಲ್ಲಿ ಕೂಡ ಇನ್ನೂ ಒಳ್ಳೊಳ್ಳೆ ಸ್ಥಾನಗಳು ಕೊಟ್ಟು ನಡೆಸಬೇಕು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಅಂತ ಹೇಳುತ್ತೆ. ಮತ್ತೆ ಅದೇ ರೀತಿ ನಮ್ಮ ಶಿರೋಮಣಿ ಅವರು ಕೂಡ, ನಮ್ಮ ಸಿರಮಂಡಲ್ ಶಿರೋಮಣಿ ಅವರು ಬಹಳಷ್ಟು ನಮ್ಮ ಕಾಂಗ್ರೆಸ್ ಪಕ್ಷ ಸಲುವಾಗಿ ಅವರು ಕೂಡ ದುಡಿದಿದ್ದಾರೆ. ಇನ್ನೂ ಬಹಳಷ್ಟು ಜನ ಅವ್ರ ಎದುರಿಗಿಲ್ಲ. ಆದ್ರೆ ಕ್ರೈಸ್ತರು ಎಲ್ಲರೂ ಎಷ್ಟು ನಾಯಕರಾಗಿ ಓಡಾಡ್ತಾ ಇದ್ದಾರಲ್ಲ, ಎಲ್ಲರೂ ಕಾಂಗ್ರೆಸ್ ಪಕ್ಷದ ಅನುಯಾಯಿಗಳಾಗಿದ್ದಾರೆ.
ನಾವು ಕಾಂಗ್ರೆಸ್ಸಲ್ಲಿ ಇದ್ದಿಲ್ಲ, ಪಕ್ಷದಲ್ಲಿಲ್ಲ, ಆದ್ರೂ ಕೂಡ ನಾವು ಕಾಂಗ್ರೆಸ್ ಹಿಂಬಾಲಕರಾಗಿದ್ದೀವಿ. ಆದ್ರಿಂದ ಇವತ್ತು ನಮಗೆ ಏನು ಸಂತೋಷ ಆಗಿದೆ, ನಮ್ಗೆ ಎಂದೂ ಆಗಿಲ್ಲ ಅಷ್ಟು ಸಂತೋಷ ಕಾಂಗ್ರೆಸ್ ಪಕ್ಷದಿಂದ. ಇವತ್ತು ನಮ್ಗೆ ಸಂತೋಷ ಆಗಿದೆ. ಮುಂದಿನ ಬರುವ ದಿನಗಳಲ್ಲಿ ಈ ಬೀದರ್ ಜಿಲ್ಲೆಯಲ್ಲಿ ಸಾಗರ್ ಖಂಡ್ರೆ ಅವ್ರನ್ನ 100% ಆಗಿ ನಾವು ಗೆಲ್ಲಿಸ್ತೇವೆ ಅಂತ ಹೇಳ್ತಾ ಮಾತು ಕೊಡ್ತೇ, ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಬ್ಬರು ಕತೆ ಮುಗ್ಸಾಕತ್ತಾರ.
ಹಾ, ರೈಟ್.
ಮುಗ್ಸಾಕತ್ತಾರ ಕತೆ.
ಇಲ್ಲ, ಅದು ರೈಟ್.
ಹಾ, ಮಾತಾಡ್ರಿ.
ನನ್ನ ಹೆಸರು ಶಿರೋಮಣಿ ಶ್ರೀಮಂಡಲ್ ಅಂತಂದು, ನಾವು ಕರ್ನಾಟಕ ಕ್ರಿಶ್ಚಿಯನ್ ಫೆಡರೇಷನ್ ಅಧ್ಯಕ್ಷ ಆಗಿದ್ದೀನಿ ಮತ್ತು All India Federation of SC ST Backward Minorities Employees Welfare ಅಧ್ಯಕ್ಷ ಕೂಡ ಇದ್ದೀನಿ. ಇವತ್ತಿನ ದಿವಸದಲ್ಲಿ ನಾವು ತುಂಬ ಸಂತೋಷವಾದ ದಿವಸ ಇದೆ. ಯಾಕಂತಂದ್ರೆ ನಮ್ಮ ಕ್ರೈಸ್ತರಲ್ಲಿ ಒಳ್ಳೆ ಜ್ಞಾನಲಿಂದ ನಮ್ಮ ಕಾಂಗ್ರೆಸ್ ನಮ್ಮ ಜಿಲ್ಲಾ ಆಡಳಿತದಲ್ಲಿರ್ತಕ್ಕಂಥ ಸಚಿವರು ಈಶ್ವರ್ ಖಂಡ್ರೇಜಿ ಅವರು ಮತ್ತು ರಹೀಂ ಖಾನ್ ಅವರು ನಮಗೆ ಒಳ್ಳೆ ರೀತಿಯಿಂದ ಕಾಂಗ್ರೆಸ್ನಿಂದ ನಮ್ಮ ಕ್ರೈಸ್ತರಿಗೆ ಒಳ್ಳೆ ಅಭಿನಂದನೆ ಸಲ್ಲಿಸಿ, ನಮ್ಮೇನಂತಂದ್ರೆ ನಮ್ಗೆ ಇಬ್ಬರು ವ್ಯಕ್ತಿಗಳಿಗೆ ಬಹಳಷ್ಟು ದಿವಸದಿಂದ ನಾವು ಕಾಂಗ್ರೆಸ್ನಲ್ಲಿ ದುಡ್ದೀವಿ. ಅವರಿಗೊಂದು ಈ ಒಂದು ಸ್ಥಾನ ಕೊಟ್ಟಿದ್ದಕ್ಕಾಗಿ ನಾವು ಕಾಂಗ್ರೆಸ್ಗೆ ತುಂಬಾ ಅಭಿನಂದನೆ ಸಲ್ಲಿಸ್ತೀವಿ. ಮತ್ತು ಇನ್ನೊಂದು ವಿಷಯ ಏನಂತಂದ್ರೆ, ನಮ್ಮ ಕಾಂಗ್ರೆಸ್ನಲ್ಲಿ ಇವರು ಹೇಳಿದ ಪ್ರಕಾರ ನಮ್ಮ ಕಾಂಗ್ರೆಸ್ ಬೆಲ್ಲ ಎಲ್ಲಿ ಬಂದಂತಂದ್ರೆ ಭಾರತದಲ್ಲಿ ಕ್ರಿಶ್ಚಿಯನಿಟಿನೇ ಇದೆ. ಯಾಕಂತಂದ್ರೆ ಕೆಲವೊಂದು ಜಾತಿವಾದಿಗಳು ಬಹಳಷ್ಟು ಯಾವಾಗ ಈ ಕಡೆನೂ ಹೋಗ್ತಾರೆ, ಕೆಲವೊಂದು ಆ ಕಡೆನೂ ಹೋಗ್ತಾರೆ. ಆದ್ರೆ ಕ್ರೈಸ್ತರು ಆ ಥರ ಇಲ್ಲ. ನಾವು ಸತ್ಯವಾಗಿ ಕಾಂಗ್ರೆಸ್ ಆಗಿದ್ದೀವಿ, ಕಾಂಗ್ರೆಸ್ ಆಗಿ ನಾವು ದುಡಿತಾ ಇದ್ದೀವಿ, ಕಾಂಗ್ರೆಸ್ಗಾಗಿ ನಾವು ತ್ಯಾಗ ಕೂಡ ಮಾಡೀವಿ. ಮತ್ತೆ ಕಾಂಗ್ರೆಸ್ಗಾಗಿ ನಾವು ನಮ್ಮ ಇಲ್ಲಿವರೆಗೆ ನಾವೇನಂತಂದ್ರೆ ಸಿಗಲ್ ಹೋದ್ರು ನಾವು ಕಾಂಗ್ರೆಸ್ಸಲ್ಲೇ ಇದ್ದೀನಿ. ಈ ಒಂದು ಎಕ್ಸಾಂಪಲ್ ನಾನೇ ಹೇಳ್ತೀನಿ. ನನ್ನ ಹೆಸರು ಶಿರೋಮಣಿ ಶ್ರೀಮಂಡಲ್ ಅಂತಿದೆ. ನಾನು ಕಾಂಗ್ರೆಸ್ನಲ್ಲಿ 40 ಇಯರ್ಸ್ಲಿಂದ ನಾನು ಕಾಂಗ್ರೆಸ್ನಲ್ಲಿ ಇದ್ದೀನಿ. ಆದ್ರೆ ನಾನು ಇಲ್ಲಿವರೆಗೆ ನಾನು ಕೊಡ್ಲಿಲ್ಲ ಆದ್ರೂ ಕಾಂಗ್ರೆಸ್ನಲ್ಲೇ ಇದ್ದೀನಿ. ಆದ್ರೆ ನಾನು ಬಿಟ್ಟು ಹೋಗಿಲ್ಲ ಎಲ್ಲಿನೂ. ಅದಕ್ಕೆ ನಾನು ಅಭಿಮಾನದಿಂದ ಹೇಳ್ತೀನಿ, ನನ್ನ ಗರ್ವಲಿಂದ ಹೇಳ್ತೀನಿ, ನಾನು ಕಾಂಗ್ರೆಸ್ನಲ್ಲಿ ನಂಬಿಕೆ ಇದೆ. ನಮ್ಮ ಕಾಂಗ್ರೆಸ್ನಲ್ಲಿ ನಾನು ಸಿಗ್ಲಿಲ್ಲ ಆದ್ರೆ ನಮ್ಮ ಅಣ್ಣ ತಮ್ಮರಿಗೆ ಕೊಡ್ತಾ ಇದ್ದಾರೆ, ನನಗೆ ಬಹಳ ಸಂತೋಷ ಇದೆ. ಇನ್ನೊಂದೇನಂತಂದ್ರ ಮೇಲಿರ್ತಕ್ಕಂಥ ನಮ್ಮ ಎಲ್ಲ ಕಾಂಗ್ರೆಸ್ ವ್ಯಕ್ತಿಗಳು, ಹಿರಿಯರು, DK Shivakumar ಮತ್ತು ನಮ್ಮ ಸಿದ್ದರಾಮಯ್ಯಜಿ ಅವರು ಎಲ್ಲರೂ ನಮ್ಗೆ ಏನಂತಂದ್ರೆ ಕಾಂಗ್ರೆಸ್ನಿಂದ ನಮ್ಮ ಕ್ರೈಸ್ತರಿಗೆ ಸಿಗಂತ ಸವಲತ್ತು ವಿಷಯ ಮತ್ತೆ MLC ಇಲ್ಲಿವರೆಗೆ ನಮ್ಗೆ ಜನ ಕಾಂಗ್ರೆಸ್ನಿಂದ ಕೊಟ್ಟಿಲ್ಲ. ಇವಾಗ ಅಂದ್ರೆ ಕಾಂಗ್ರೆಸ್ನಿಂದ ನಮ್ಗೆ MLCನೂ ಕೊಡಬೇಕು, ಮತ್ತೆ ಅಧ್ಯಕ್ಷ ಸ್ಥಾನ ಕೊಡಬೇಕು, ಚೇರ್ಮನ್ ಕೊಡಬೇಕು. ಇಲ್ಲಿವರೆಗೆ ನೀವು ಕೊಟ್ಟಿಲ್ಲ. ಇಲ್ಲಿವರೆಗೆ ನಾವು ತಿರುಗಿ ಏನಂತಂದ್ರೆ ನಮ್ಮ ಸಾಗರ್ ಖಂಡ್ರೆ ಅವರಿಗೆ ನಾವು ಪ್ರಚಂಡ ಬಹುಮತದಿಂದ ನಾವು ಗೆದ್ದು ನಾವು ತೋರಿಸ್ತೀವಿ. ಯಾಕಂತಂದ್ರೆ ನಾವು ಸತ್ಯವಾಗಿ ಹೇಳ್ತೀವಿ, ಸತ್ಯವಾಗಿ ನುಡಿತೀವಿ. ನಮ್ಮ ಕ್ರೈಸ್ತರ ಒಂದು ಪ್ರಾರ್ಥನೆ ಗುರಿ ಏನಾಗಿದೆ, ನಮ್ಮ ಈಶ್ವರ್ ಖಂಡ್ರೆ ಅವರ ಮಗನಾಗಿರ್ತಕ್ಕಂಥ ಅವರ ಸಾಗರ್ ಖಂಡ್ರೆ ಅವ್ರನ್ನ ಗೆಲ್ಲಿಸ್ತೀವಿ ಅಂತ ಹೇಳ್ತೀವಿ. ಮತ್ತು ಇವೊಂದೇನಂತಂದ್ರೆ ನಾವೆಲ್ಲರೂ ಕ್ರೈಸ್ತರು ಏನಂತಂದ್ರೆ ಕಾಂಗ್ರೆಸ್ಗೋಸ್ಕರ ಪ್ರಾರ್ಥನೆ ಮಾಡ್ತೀವಿ, ಸತ್ಯವಾಗಿ ನಾವು ಕಾಂಗ್ರೆಸ್ಗಾಗಿ ದುಡಿತೀವಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕ್ರಿಸ್ತ್.
Thank you so much.
ಒಂದೆರಡು ಮಾತು ಹೇಳ್ರಿ ಸರ್ ಹಂಗೆ.
Thank you Jesus. ದೇವರ ನಮಗೆ ಸ್ತೋತ್ರವಾಗಲಿ. ಇವತ್ತಿನ ದಿವಸ ನಮ್ಮ ಮಧ್ಯದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ ವತಿಯಿಂದ ಇವತ್ತು ನಮ್ಮೂರಿಗೆ ಆದಂಥ ನಮ್ಮ ಹಿರಿಯರು, ನಮ್ಮ ಅಣ್ಣನವರಾದಂಥ ಜಾನ್ ವೆಸ್ಲಿ ಅವರಿಗೂ ಉಪಾಧ್ಯಕ್ಷರು ಮಾಡಿದ್ದಾರೆ. ಹಾಗೂ ಅದೇ ರೀತಿಯಾಗಿ ನಮ್ಮ ಬಚ್ಚನ್ ಅವರಿಗೂ, ಅವರು ಬಹಳ ಸೀನಿಯರು, ಅವರಿಗೂ ಸಹ ಮುನ್ಸಿಪಾಲ್ಟಿಯ ನಗರಸಭೆಯ ಕೌನ್ಸಿಲರ್ ಆಗಿ ಅವರಿಗೆ ನೇಮಕ ಮಾಡಿದ್ದಾರೆ. ಅವರಿಗೂ ಸಹ ನಾನು ನನ್ನ ವತಿಯಿಂದ, ನನ್ನ ಕುಟುಂಬದ ವತಿಯಿಂದ, ಇಡೀ ನಮ್ಮ ಕಮ್ಯುನಿಟಿ ವತಿಯಿಂದ ಅವರಿಬ್ಬರಿಗೂ ನಾನು ಮೊಟ್ಟ ಮೊದಲನೇದಾಗಿ ಕೃತಜ್ಞತೆಗಳು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಶುಭಾಶಯಗಳನ್ನು ತಿಳಿಸುತ್ತಾ, ವಿಶೇಷವಾಗಿ ಇದಕ್ಕೆ ಮಾಡಿರುವಂಥ ರಾಷ್ಟ್ರೀಯ ಅಧ್ಯಕ್ಷರಾದಂಥ, ನಮ್ಮವರೇ ಆದಂಥ, ನಮ್ಮ ಜಿಲ್ಲೆಯವರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೂ, ಈ ರಾಜ್ಯದ ಕೆಪಿಸಿಸಿ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೂ ಹಾಗೂ ಸಿದ್ದರಾಮಯ್ಯ ಸಾಹೇಬರಿಗೂ ಹಾಗೂ ವಿಶೇಷವಾಗಿ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರಿಗೂ, ರಹೀಂ ಖಾನ್ ಅವರಿಗೂ, ರಾಜಶೇಖರ್ ಪಾಟೀಲ್ ಅವರಿಗೂ ನಾನು ವಿಶೇಷವಾಗಿ ನಮ್ಮ ಕಮ್ಯುನಿಟಿ ವತಿಯಿಂದ ಅವರಿಗೆ ತುಂಬಾ ತುಂಬಾ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ನಮ್ಮ ಕಮ್ಯುನಿಟಿಗೆ ಈಗಾದರೂ ಅವರು ಕಣ್ಣು ತೆರೆದು ಈಗಾದರೂ ನಮ್ಮವ್ರಿಗೆ ಮಾಡ್ತಾ ಇದ್ದಾರೆ. ನಾವು ಇಡೀ ಕಮ್ಯುನಿಟಿ ವತಿಯಿಂದ ಅವರಿಗೆ ನಾನು ಧನ್ಯವಾದಗಳು ಹೇಳ್ತೇನೆ. ವಿಶೇಷವಾಗಿ ಮುಂದೆ ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮಗೆ ಸ್ಥಾನಮಾನ ಕೊಡುವಂಥ ಕೆಲಸ ನೀವು ಮಾಡಬೇಕಾಗಿದೆ. ಯಾಕಂದ್ರೆ ನಾವು backbone of Congress party, ನಮ್ಮ ಕಮ್ಯುನಿಟಿ ಅಂದ್ರೆ ಕಾಂಗ್ರೆಸ್ ಪಾರ್ಟಿ. ಹಾಗಾಗಿ ಮುಂದೆ ಬರುವಂಥ ದಿನಗಳಲ್ಲಿ ನಾವು ಯಾವುದೇ ಒಂದು ಇದ್ದಿದ್ರೂ ನಾವೆಲ್ಲರೂ ಸೇರಿ ಅವ್ರ ಹತ್ರ ಕೇಳಿ ಹೋರಾಟ ಮಾಡಿ ನಮ್ಮ ಸ್ಥಾನಗಳನ್ನು ತಗೊಳ್ತೀವಿ ನಾವು. ಹೀಗೆ ವಿಶೇಷವಾಗಿ ಕರ್ನಾಟಕದಲ್ಲಿ ಐವನ್ ಡಿಸೋಜ ಅವರಿಗೂ, ಪ್ರವೀಣ್ ಪೀಟರ್ ಅವರಿಗೂ, ಮೆಟಿಲ್ಡಾ ಅವರಿಗೂ, ಬಹಳಷ್ಟು ಜನರಿಗೆ ನಮ್ಮ ಕಮ್ಯುನಿಟಿ ವತಿಯಿಂದ ಮಾಡಿದ್ದಾರೆ. ನಾನು ವಿಶೇಷವಾಗಿ ಮತ್ತೊಂದು ಸರ್ತಿ ಬ್ರಿಜೇಶ್ ಅವರಿಗೂ ಮಾಡಿದ್ದಾರೆ. ನಾನು ಇನ್ನೊಂದು ಸರ್ತಿ ವಿಶೇಷವಾಗಿ ನಾನು ಕೆಪಿಸಿಸಿ ಅಧ್ಯಕ್ಷರಿಗೂ ಹಾಗೂ ಇಲ್ಲಿ ಕಾರ್ಯಾಧ್ಯಕ್ಷರಿಗೂ ನಾನು ನನ್ನ ವತಿಯಿಂದ, ಕಮ್ಯುನಿಟಿ ವತಿಯಿಂದ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. Thank you.
Sir, ತಮ್ಮ ಹೆಸರು?
Sanjay Jagirdar, ex district councillor.